ಗೋಲಿ ಜಾಮೂನ್ ಮಾಡಿದ್ದೆ ಸಿಂಪಲ್ಲು, ಸೂಪರಾಗಿ ಮಾಡ್ಬೋದು. ನೀವು ಕೂಡ ಆರಾಮಾಗಿ ಮಾಡ್ಕೋಬೋದು. ಈ ಗೋಲಿ ಜಾಮೂನ್ ತಿನ್ನೋಕ್ಕೂ ಕೂಡ ತುಂಬ ಸುಲಭ, ಅಂದರೆ ಒಂದೇ ಸರಿಗೆ ಒಂದು ನಾಲ್ಕೈದು ಬಾಯಲ್ಲಿ ಹಾಕೋಬೋದು, ಆ ರೀತಿಯಾಗಿ ಇರುತ್ತೆ. ಹಾಗೂ ನೋಡಿ, ಒಂದು ಒನ್ ಅವರ್ ಒಳಗೆ ನಾವು ಇದನ್ನು ರೆಡಿ ಮಾಡ್ಕೋಬೋದು. ಅಂದರೆ ತಿನ್ನೋಕ್ಕೆ ರೆಡಿ ಆಗುತ್ತೆ ಒನ್ ಅವರ್ ಒಳಗೆ. ಮಾಡೋದು ಒಂದು ಐದರಿಂದ ಹತ್ತು ನಿಮಿಷ ಸಾಕಾಗುತ್ತೆ, ಜಾಸ್ತಿ ಟೈಮ್ ಹಿಡಿಯೋದಿಲ್ಲ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇಲ್ಲಿ ನೀವು ಜಾಮೂನು ಒಂದು ಪೌಡ್ರ್ ತೊಗೊಳ್ಳಿ, ಯಾವುದಾದ್ರೂ ಕಂಪ್ನಿದಾಗಲಿ ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಅದಕ್ಕೆ ನಾವಿಲ್ಲಿ ರೂಮ್ ಟೆಂಪ್ರೇಚರ್ ಇರುವ ಹಾಲನ್ನು ಹಾಕಿ ನಾನು ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ತಾ ಇದ್ದೀನಿ. ಬಿಸಿ ಹಾಲು ಹಾಕ್ಬಿಡಿ, ತಣ್ಣ ತಣ್ಣ ಹಾಲು ಅಥವಾ ತಣ್ಣೀರು ಹಾಕಿದ್ರು ನಡೆಯುತ್ತೆ, ಅಂದರೆ ನಾರ್ಮಲ್ ನೀರು ಹಾಕಿದ್ರು ನಡೆಯುತ್ತೆ. ಆದರೆ ಹಾಲಿಂದ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಜಾಸ್ತಿ ಹೊತ್ತು ನೆನೆಸಿ ಇಡಬೇಕು ಅಂತಿಲ್ಲ, ಜಸ್ಟ್ ಪಾಕ ರೆಡಿ ಮಾಡೋಷ್ಟು ಇಟ್ಟರೆ ಸಾಕು. ನೋಡಿ, ಇವಾಗ ಒಂದು ಡೋ ರೆಡಿಯಾಗಿದೆ, ಅಂದರೆ ಚಪಾತಿ ಹಿಟ್ಟಿನ ಹದಕ್ಕೆ ಹಿಟ್ಟು ರೆಡಿಯಾಗಿದೆ. ಇವಾಗ ಪಾಕನ ರೆಡಿ ಮಾಡೋಕ್ಕೆ ಬಿಡೋಣ. ಒಂದು ಕಪ್ಪು ಸಕ್ಕರೆಗೆ ಒಂದು ಕಪ್ಪು ನೀರು. ಜಾಸ್ತಿ ನೀರು ನಮಗೆ ಅಲ್ಲಿ ಸಕ್ಕರೆ ಅಂಶ ಬೇಡ, ಅದರಿಂದ ನಾನು ಒಂದು ಡ್ರೈ ಜಾಮೂನ್ ಥರ ಮಾಡ್ತಿದ್ದೀನಿ. ಪೂರ್ತಿ ಡ್ರೈನೂ ಅಲ್ಲ, ಪೂರ್ತಿ ರಸನೂ ಇಲ್ಲ, ಆ ರೀತಿಯಾಗಿ ಮಾಡ್ತಿದ್ದೀನಿ. ಅದರಿಂದ ಸಕ್ಕರೆ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ನೋಡಿ, ಅದು ಕುದಿ ಬರೋಷ್ಟರಲ್ಲಿ, ಅಂದರೆ ಸಕ್ಕರೆ ಎಲ್ಲ ಕರಗಿ ಒಂದು ಕುದಿ ಬರಬೇಕು, ಅಷ್ಟರೊಳಗೆ ನಾವಿಲ್ಲಿ ಸಣ್ಣ ಸಣ್ಣ ಗೋಲಿ ಆಕಾರದ ಜಾಮೂನ್ಗಳನ್ನು ರೆಡಿ ಮಾಡ್ಕೊಳ್ಳೋಣ. ಸಣ್ಣ ಇರಬೇಕು. ನೋಡಿ, ಈ ಲೆವೆಲ್ ಮಾಡ್ಕೊಂಡಿದ್ದೀನಿ. ಈಗ ಮತ್ತೆ ಸಣ್ಣ ತೋರಿಸ್ತೀನಿ. ಈ ಎರಡು ಲೆವೆಲಲ್ಲಿ ಈ ಸಣ್ಣ ಲೆವೆಲ್ ಇದೆಯಲ್ಲ, ಈ ಲೆವೆಲಿಗೆ ಮಾಡ್ಕೊಳ್ಳಿ. ದೊಡ್ಡದು ಮತ್ತೆ ದಪ್ಪ ಆಗಿಬಿಡುತ್ತೆ, ಅದರಿಂದ ಈ ಲೆವೆಲಿಗೆ ನಾವು ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಉಂಡೆಯನ್ನು ಈ ರೀತಿಯಾಗಿ ನಾನು ಒಂದೇ ಲೆವೆಲಿಗೆ ಮಾಡ್ಕೊಂಬಂದಿದ್ದೀನಿ. ಒಂದು ಗೋಲಿ ಆಕಾರ ಇರುತ್ತಲ್ಲ, ಆ ಆಕಾರದಲ್ಲಿ. ನಂತರ ಇಲ್ಲಿ ಸಕ್ಕರೆ ಕೂಡ ಕರಗಿದೆ, ಇಲ್ಲಿ ಕುದಿ ಕೂಡ ಬಂದಿದೆ. ಇದನ್ನು ತೆಗೆದು ಪಕ್ಕದಲ್ಲಿಡೋಣ. ಜೊತೆಗೆ ನಾನು ಇಲ್ಲಿ ಏಲಕ್ಕಿನ ಕುಟ್ಟಿ ಹಾಕಿದ್ದೀನಿ. ಒಂದೆರಡು ಏಲಕ್ಕಿನ ಹಾಕ್ಕೊಳ್ಳಿ, ಕುಟ್ಬಿಟ್ಟು ಹಾಕಿ. ಪೌಡ್ರ್ ಇತ್ತು ಅಂದರೆ ಅದು ಕೂಡ ಹಾಕ್ಬೋದು, ಇಲ್ಲಾಂದರೆ ಸಿರಪ್ ಕೂಡ ಬರುತ್ತೆ ಈಗ, ಅದನ್ನು ಕೂಡ ಹಾಕ್ಕೋಬೋದು. ನಂತರ ಇಲ್ಲಿ ಒಂದು ಪ್ಯಾನಿಗೆ ನಾನು ಎಣ್ಣೆ ಹಾಕಿದ್ದೀನಿ. ಇಲ್ಲಿ ರೆಡಿ ಮಾಡಿರುವಂಥ ಗೋಲಿನ ಹಾಕಿ ಇದನ್ನು ಗೋಲ್ಡನ್ ಬ್ರೌನ್ ಬರುವವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಎಣ್ಣೆಯಲ್ಲಿ ಹಾಕಿದ ಕೂಡಲೇ ಹೇಗೆ ದಪ್ಪ ದಪ್ಪನಾಗಿ ಇಕ್ಕೊಂಡ್ಬಿಡುತ್ತೆ ಅದು, ಅಂದರೆ ದಪ್ಪ ಆಗಿಬಿಡುತ್ತೆ. ಅದರಿಂದ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿದರೆ ಗೋಲಿ ಆಕಾರದಲ್ಲಿ ನಮಗೆ ಜಾಮೂನ್ ರೆಡಿಯಾಗುತ್ತೆ. ಬೇಗ ರೆಡಿಯಾಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ ನಮಗೆ. ನೋಡಿ, ಒಂದೇ ಸರಿಗೆ ಇಷ್ಟೊಂದು ಜಾಮೂನ್ ಹಾಕೋಬೋದು. ಒಂದು ಪ್ಯಾಕೆಟಲ್ಲಿ ನಾನು ಎರಡು ಬ್ಯಾಚಲ್ಲಿ ಹಾಕಿ ನಾನು ಮಾಡ್ತಾಯಿದ್ದೀನಿ. ಒಟ್ಟಿಗೆ ಬೇಕಾದರೆ ಹಾಕ್ಬೋದು, ಅದು ಎರಡು ಸರಿ ಹಾಕಿ. ನೋಡಿ, ಇವಾಗ ಕಲರ್ ಕೂಡ ಚೇಂಜ್ ಆಗ್ತಾಯಿದೆ. ಈಗ ಮತ್ತೆ ಡಾರ್ಕ್ ಕಲರ್ ಬರಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಚೆನ್ನಾಗಿ ಕಲರ್ ಕೂಡ ಬಂದಿದೆ. ಈ ರೀತಿ ಆದರೆ ಸಾಕು. ಇದನ್ನು ತೆಗೆದು ಒಂದು ಪ್ಲೇಟಿಗೆ ನಾನು ಹಾಕಿಟ್ಕೊಳ್ತೀನಿ. ಮತ್ತು ಇಲ್ಲಿ ಪಾಕ, ನಾವು ಇದೇನು ಪಾಕದಲ್ಲಿ ಹಾಕ್ತೀವಲ್ಲ, ಪಾಕ ಬಿಸಿ ಇರಬೇಕು. ಅದರಿಂದ ನಾನಿದು ಒಂದೆರಡು ಸರಿ ಮಾಡ್ಕೊಳ್ತಾ ಇದ್ದೀನಿ, ಒಟ್ಟಿಗೆ ಹಾಕ್ತೀನಿ. ಏಕೆಂದರೆ ಇಲ್ಲಿ ಜೊತೆಗೆ ಎಲ್ಲ ಹಾಕೋದ್ರಿಂದ ಒಟ್ಟಿಗೆ ರಸ ಹಿಡ್ಕೊಂಡು ಒಟ್ಟಿಗೆ ರೆಡಿಯಾಗುತ್ತೆ ನಮಗೆ. ನೋಡಿ, ಈಗ ಎಣ್ಣೆ ಕೂಡ ಮತ್ತೆ ಬಿಸಿ ಇದೆ. ಎರಡನೇ ಬ್ಯಾಚ್ ಕೂಡ ಹಾಕ್ತಾಯಿದ್ದೀನಿ. ಬೇಗ ಬೇಗ ಹಾಕಿ ಜೊತೆಯಲ್ಲೇ ಮಾಡ್ಕೊಳ್ತಿದ್ದೀನಿ. ಇದನ್ನು ಕೂಡ ಸೇಮ್ ಅದೇ ರೀತಿಯಾಗಿ ಗೋಲ್ಡನ್ ಬ್ರೌನ್ ಬರಬೇಕು. ನೋಡಿ, ಇದನ್ನು ಹಾಕಿದ ಕೂಡಲೇ ತುಂಬ ಬೇಗನೆ ಕಲರ್ ಚೇಂಜ್ ಆಗ್ತಾಯಿದೆ, ಯಾಕಂದರೆ ಎಣ್ಣೆ ತುಂಬ ಬಿಸಿ ಇದೆ. ನೋಡಿ, ಇದನ್ನು ಕೂಡ ನಾನು ಅದೇ ಪ್ಲೇಟಿಗೆ ತೆಗೆದಿಟ್ಕೊಳ್ತೀನಿ. ಈಗ ಮೊದಲೇ ಮಾಡಿದ ಜಾಮೂನ್ ಕೂಡ ಅದನ್ನು ಕೂಡ ಬಿಸಿ ಬಿಸಿಯಾಗೇ ಇದೆ, ಇದು ಕೂಡ ಬಿಸಿ ಬಿಸಿಯಾಗೇ ಇದೆ.
ನೋಡಿ, ಇದನ್ನು ಕೂಡ ತೆಗೆದುಬಿಟ್ಟು ಈಗ ಪಾಕ ಏನಿತ್ತಲ್ಲ ಅದು ಕೂಡ ಬಿಸಿ ಇದೆ. ಒಂದು ವೇಳೆ ಪಾಕ ತಣ್ಣಗಾಯಿತು ಅಂದರೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಬಿಸಿದ್ರೆ ಬೇಗ Jamoon ರಸ ಹಿಡ್ಕೊಳ್ಳುತ್ತೆ. ಅದರಿಂದ ನೋಡಿ ಪಾಕ ಬಿಸಿ ಇದೆ. ಈಗ ಎಲ್ಲ Jamoon ಹಾಕಿಬಿಟ್ಟು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಿಂದೆ ಮುಂದೆ ಈ ರೀತಿ ಸ್ವಲ್ಪ ಉಳ್ಳಾಡಿಸ್ರಿ ಜಾಮೂನ. ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ ನಾನು ಬಿಟ್ಟು ತೋರಿಸ್ತೀನಿ ನಿಮಗೆ ಯಾವ ರೀತಿಯಾಗಿ ದಪ್ಪ ಆಗಿರುತ್ತೆ ಅಂತ. ನೋಡಿ, ಮುಚ್ಚಳ ಮುಚ್ಚಿದ್ದೀನಿ ಈಗ. ನೋಡಿ, ಒಂದು ಎರಡು ನಿಮಿಷ ಬಿಟ್ಮೇಲೆ ನೋಡಿ ಆಲ್ರೆಡಿ ದಪ್ಪ ಆಗ್ತಾ ಬಂದಿದೆ ಈಗ. ಈಗ ನಾನು ಇದನ್ನು ಮುಚ್ಚಿಬಿಟ್ಟು ಮತ್ತೆ ಒನ್ ಅವರ್ ಬಿಟ್ಟು ನಿಮಗೆ ತೋರಿಸ್ತೀನಿ. ಫುಲ್ ದಪ್ಪ ಆಗಿರುತ್ತೆ. ಒನ್ ಅವರಲ್ಲೇ ನಿಮಗೆ ರೆಡಿಯಾಗುತ್ತೆ. ನೋಡಿ, ಈಗ ಒನ್ ಅವರ್ ಆಗಿದೆ. ನೋಡಿ ಯಾವ ರೀತಿಯಾಗಿ ಗೋಲಿ ಜಾಮೂನ್ ರೆಡಿಯಾಗಿದೆ. ಈ ರೀತಿ ನೀವು ಕೂಡ ಸಿಂಪಲಾಗಿ ಮಾಡ್ಕೋಬೋದು. ನೋಡಿ, ರಸ ಕೂಡ ಕಡಿಮೆ, ಎಷ್ಟಂದರೆ ಸ್ವಲ್ಪನೇ ಸ್ವಲ್ಪ ರಸ ಇದೆ, ನಮಗೆ ರಸ ಕೂಡ ವೇಸ್ಟ್ ಆಗೋದಿಲ್ಲ. Jamoon ಖಾಲಿ ಆದರೂ ಜಾಸ್ತಿ ಅಂದರೆ ಒಂದು ಚಮಚ ಅಥವಾ ಎರಡು ಚಮಚ ರಸ ಉಳಿಯುತ್ತಷ್ಟೆ. ಈ ರೀತಿ ಕಡಿಮೆ ರಸ ಉಳಿಯುವಂಥ ಗೋಲಿ ಜಾಮೂನ ನೀವು ಕೂಡ ಮಾಡ್ಕೋಬೋದು. ಹಾಗೂ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ಇಲ್ಲಿ ನೋಡಿ, ಕಡಿಮೆ ಒಂದು ಸಕ್ಕರೆ ಹಾಕಿದ್ದೀವಿ ಅಂತಲ್ಲ, ಜಸ್ಟ್ ನೋಡಿ ಮುರಿದು ನೋಡಿದ್ರು ಚೆನ್ನಾಗಿ ಸಕ್ಕರೆ ಪಾಕ ಹೀರ್ಕೊಂಡಿದೆ. ಈ ರೀತಿಯಾಗಿ ನೀವು ಕೂಡ ಮಾಡ್ಕೋಬೋದು ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.